ತಮಸೋಮ ಜ್ಯೋತಿರ್ಗಮಯ, ಕತ್ತಲೆಯಿಂದ ಬೆಳಕಿನ ಕಡೆಗೆ. ಕ್ರೈಸ್ತ ಮತದಿಂದ ಮರಳಿ ಮಾತೃಧರ್ಮಕ್ಕೆ ಬಂದಂಥ ವ್ಯಕ್ತಿಗಳ ಒಂದು ಅನುಭವವನ್ನು ಸಮಾಜದ ಮುಂದೆ ನಾವು ಬಹಿರಂಗ ಮಾಡ್ತಾ ಇದ್ದೇವೆ.
ನನ್ನ ಹೆಸರು ರಾಧಾಕೃಷ್ಣ. ನಾನು ಖಂಡಿತವಾಗ್ಲೂ ತಗೊಂಡಿದ್ದೆ.
ದೀಕ್ಷೆ ಏನಾದರೂ ತಗೊಂಡಿದ್ರಾ?
ನಾನು ಪ್ರತಿ ತಿಂಗಳು ನನ್ನ ಸಂಬಳದ ಮೇಲೆ ಹಾಗೂ ನನಗೆ ಏನಾದರೂ ಅಲಯನ್ಸ್ ಬಂದರೆ ಅದರ ಮೂಲಕ ಅದರಲ್ಲೂ ಸಹ 10ನೇ ಒಂದು ಭಾಗ ಕೊಡ್ತಾ ಇದ್ದೆ. ಇದೇ ಸರಿಯಾದ ದಾರಿ ಅಂತ ನಾನು ತಿಳ್ಕೊಂಡು ಒಂದು ಟ್ರಾನ್ಸಲ್ಲಿ ಇರೋ ಥರ ನಾನು ಆ ಧರ್ಮವನ್ನೇ ನಾನು ಹಿಂಬಾಲಿಸ್ತಾ ಇದ್ದೆ.
ಸ್ವಂತ ಕುಟುಂಬದವರು ಕರೆದ್ರೆ ಹೋಗದೇನೆ ಅವ್ರ ಮೇಲೆ ಬೇಸರ ಮಾಡಿಕೊಂಡು ಅವರೆಲ್ಲ ಪಾಪಿಗಳು ಅನ್ನೋ ಭಾವನೆ ಬರೋಷ್ಟು ಮಟ್ಟಕ್ಕೆ ಇವರಿಗೆ ಬ್ರೈನ್ ವಾಶ್ ಮಾಡಿದ್ರು.
ಸಂಗ್ರಹವಾಗಿದ್ದ ದಶಮ ಭಾಗವನ್ನು ಮುಖ್ಯ ಕಚೇರಿಗೆ ಕಳಿಸಲು ಸಹ ಇವರು ಕೆಲವೊಂದು ರಾಜಕೀಯ ಥರ ಕೆಲ ಹಿಡಿತಾ ಇದ್ರು. ತಮ್ಮ ಬಗ್ಗೆ ಹೇಳ್ಕೊಳ್ತಾರಲ್ಲ, ಆ ಥರ ಯಾರು ಸರಿಯಾಗಿ ಪಾಲಿಸ್ತಾ ಇಲ್ವಲ್ಲ ಅನ್ನಿಸ್ತಾ ಇತ್ತು.
ಅಂದರೆ ಇವರು ಊರಿಗೆ ಉಪದೇಶ ಮಾಡ್ತಾರೆ, ತಮ್ಮ ಮನೆಯಲ್ಲೇ ಕೊಳಕಿಟ್ಕೊಂತಾರೆ.
ಖಂಡಿತ ನೈತಿಕವಾಗಿ ಅತಿ ದೊಡ್ಡ ಒಂದು ಲೆವೆಲ್ನಲ್ಲಿ ಇದ್ದೀವಿ ಅಂತ ಹೇಳ್ಕೊಳ್ತಾರೆ, ಆದರೆ ಎಲ್ಲ ರೀತಿಯ ಅವ್ಯವಹಾರಗಳು ಇಲ್ಲಿ ನಡೀತವೆ. ಅಂದರೆ ಸ್ವಾತಂತ್ರ್ಯವಾಗಿ ಇರಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅನ್ನಿಸ್ತು. ಕ್ರಮೇಣ ನನಗೆ ಅದರಲ್ಲಿ ಆಸಕ್ತಿ ಕಡಿಮೆ ಆಯಿತು. ನಮ್ಮ ತಲೆಯಲ್ಲಿ ಏನಿತ್ತು, ಉಳಿದವರೆಲ್ಲ ಪಾಪಿಗಳು, ನನ್ನಂಥ ಕೆಲವ್ರಿಗೆ ಮಾತ್ರ ಸ್ವರ್ಗ ಸಿಗುತ್ತೆ ಅಂತ ಒಂದು ಅಹಂ ಬಂದ್ಬಿಟ್ಟಿತ್ತು ನನಗೆ.
ಆಯ್ತು.
ಕುಟುಂಬದವರೆಲ್ಲ ಏನೇನು ಪಾಲಿಸ್ತಾರೋ ಅದನ್ನು ನಾನು ಪಾಲಿಸಬೇಕು, ನಾನು ಒಬ್ಬನೇ ಬೇರೆಯವನಾಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾನು ಪುನಃ ನನ್ನ ಧರ್ಮಕ್ಕೆ ನಾನು ಬರಲು ಮನಸ್ಸು ಮಾಡಿದೆ. ನಾನು ಮೋಸಕ್ಕೆ ಒಳಗಾದಂಗೆ ಅಥವಾ ಆಮಿಷಕ್ಕೆ ಒಳಗಾಗಿ ಎಲ್ಲವೂ ಕ್ರಿಸ್ತನಲ್ಲಿ ಹೋದರೆ ಪ್ರತಿಯೊಂದು ಸರಿ ಹೋಗುತ್ತೆ ಅನ್ನುವ ಒಂದು ಸುಳ್ಳು ಕಲ್ಪನೆಯಿಂದ ನಾನು ಹೋದ್ನಲ್ಲ, ನಂತರ ಯಾರು ಈ ರೀತಿ ಮೋಸ ಹೋಗಬಾರ್ದು ಅನ್ನೋದಕ್ಕೋಸ್ಕರನೇ ನಾನು ಎಲ್ಲರ ಈ ದಿನ ನಾನು ಇಲ್ಲಿ ಬಂದು ನನ್ನ ಅನುಭವವನ್ನು ಹಂಚಿಕೊಳ್ತಾ ಇರೋದು, ಈ ಮೋಸದ ಮತಾಂತರಕ್ಕೆ ಯಾರು ಬಲಿಯಾಗಬಾರ್ದು, ಈ ಪವಿತ್ರವಾದ ಸನಾತನ ಧರ್ಮವಾದ ನಮ್ಮ ಹಿಂದೂ ಧರ್ಮದಲ್ಲೇ ಎಲ್ಲರೂ ಮುಂದುವರಿಬೇಕು ಎನ್ನುವ ಒಂದು ಉದ್ದೇಶದಿಂದ ನಾನು ಈ ದಿನ ನನ್ನ ಅನುಭವವನ್ನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ಬೈಬಲ್ಲು ಯಾವುದೇ ರೀತಿಯ ದೋಷರಹಿತವಾದ ಪುಸ್ತಕ ಅಂತ ನಾನು ನಂಬಿದ್ದೆ. ಆದರೆ ಶಿವಶಕ್ತಿಯಲ್ಲಿ ಬಂದ ಮೇಲೆ ಪ್ರತಿಯೊಂದನ್ನು ಅವರು ಹೇಳುವಾಗ ಎಲ್ಲವೂ ಗೊತ್ತಾಗಿ ನಮ್ಮ ಧರ್ಮ ಎಷ್ಟೋ ಮೇಲೆ ಆದುದು, ಈ ಸನಾತನ ಧರ್ಮವೇ ಶ್ರೇಷ್ಠವಾದ್ದು ಅಂತ ನಾನು ಹೇಳ ಬಯಸ್ತೇನೆ.
ಈ ಮೋಸದ ಮತಾಂತರವನ್ನು ತಡೆಗಟ್ಟಲು ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ.